ನಮಸ್ಕಾರ ಸ್ನೇಹಿತರೆ. ಸೊ ದಯಮಾಡಿ ಯಾರು ಮೊದಲನೇ ಬಾರಿಗೆ ನಮ್ಮ ವಾಹಿನಿಯನ್ನು ನೋಡ್ತಾ ಇದ್ರು ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ನಿಮ್ಮೆಲ್ಲ ಸ್ನೇಹಿತರಿಗೂ ಶೇರ್ ಮಾಡಿ. ನಮ್ಮ ವಾಹಿನಿಯ ಶೀರ್ಷಿಕೆ Raghu education forum ಅಂತ ಇರೋದ್ರಿಂದ ನಾನು ಕೆಲವು ಪರೀಕ್ಷೆಗಳಿಗೆ ಮಾತ್ರ ಸೀಮಿತವಾಗಿ ಮಾಹಿತಿಯನ್ನು ಪ್ರೊವೈಡ್ ಮಾಡಲಿಕ್ಕಾಗಲ್ಲ. ಸೊ ಹಾಗಾಗಿ ಎಲ್ಲ ಭಾಗದ ಎಜುಕೇಷನ್ಗೆ ಸಂಬಂಧಪಟ್ಟಂಥ ಒಂದಷ್ಟು ಮಾಹಿತಿಗಳು ಅಂತ ಏನು ಬರುತ್ತೆ ಅವೆಲ್ಲವನ್ನ ನಾವು ನಮ್ಮ ಆಡಿಯನ್ಸ್ಗೆ ಬಿತ್ತರಪಡಿಸಬೇಕಾಗಿರೋದು ನಮ್ಮ ಕರ್ತವ್ಯ ಆಗಿರುತ್ತೆ. ಹಾಗಾಗಿ ಸೊ ಎಲ್ಲ ರೀತಿಯ ವಿಡಿಯೋಸ್ಗಳನ್ನು ಮಾಡಲಿಕ್ಕೆ ನಾನು ಪ್ರಯತ್ನ ಪಡ್ತಾ ಇದ್ದೀನಿ. ನೋಡಿ, S S L C examination ಅಂತ ಬಂದಾಗ ನಿಮಗೆಲ್ಲ ಗೊತ್ತೇ ಇದೆ, ಪ್ರತಿ ವರ್ಷವೂ ಕೂಡ ಒಂದಷ್ಟು ಹೊಸ ಹೊಸ ರೂಲ್ಸನ್ನ ಅವರು ಗ್ರ್ಯಾಂಟ್ ಮಾಡ್ತಾ ಇದ್ದಾರೆ. ಬಟ್ ಈ ವರ್ಷ ಏನು ಚೇಂಜಸ್ ಮಾಡಿದ್ದಾರೆ, ಏನಾಗ್ತಾ ಇದೆ, ಏನು ಮಿಷನ್ ಫಾರ್ಟಿ ಫೈವ್ ಅಂದ್ರೆ ಏನು, ಇದೆಲ್ಲರಿಗೂ ಒಂದಷ್ಟು ಮಾಹಿತಿ ಇರಲಿ ಅನ್ನೋ ದೃಷ್ಟಿಕೋನ ಇಟ್ಕೊಂಡು ಈ ವಿಡಿಯೋನ ಮಾಡ್ತಾ ಇರುವಂಥದ್ದು. ನೋಡಿ ಇಲ್ಲಿ ಸೊ ಹೆಡ್ಡಿಂಗಲ್ಲಿ S S L C ಪರೀಕ್ಷೆಗೆ ಸುಮಾರು ಎಂಟು ಸಾವಿರದ ನಾನೂರ ಐವತ್ತು ಪ್ರಶ್ನೆಗಳ ನಿಗದಿ. ತುಂಬಾ ಜನರಿಗೆ ಗೊಂದಲ ಆಗುದು, ಏನಿದು eight thousand four fifty questions ಅಂದ್ರೆ ಇದು ಏನಕ್ಕೆ ನಿಗದಿ ಮಾಡಿದ್ದಾರೆ, ಇದರಿಂದ S S L C exam face ಮಾಡ್ತಾ ಇರ್ತಕ್ಕಂಥ ಮಕ್ಕಳಿಗಾಗ್ತಕ್ಕಂಥ ಅಡ್ವಾಂಟೇಜ್ ಏನು, ಹಿಂಗೆಲ್ಲ ಒಂದಷ್ಟು ಪ್ರಶ್ನೆಗಳು ಉದ್ಭವ ಆಗುತ್ತೆ. ಎಲ್ಲದಕ್ಕೂ ಆನ್ಸರ್ ಇದೆ ಇಲ್ಲಿ. ಸೊ ಪ್ರತಿಯೊಂದನ್ನು ಹಾಗೇನೆ ಸ್ಕಾಲಪ್ ಮಾಡಿಕೊಂಡು ನಿಮಗೆ ಇನ್ಫಾರ್ಮೇಶನ್ ಪ್ರೊವೈಡ್ ಮಾಡ್ತಾ ಬರ್ತೀನಿ ನಾನಿಲ್ಲಿ. S S L C ವಾರ್ಷಿಕ ಪರೀಕ್ಷೆಯಲ್ಲಿ ವರ್ಷ ವರ್ಷ ಹೊಸ ಪ್ರಯೋಗ ಮಾಡ್ತಾ ಇರ್ತಕ್ಕಂಥ ರಾಜ್ಯ ಶಿಕ್ಷಣ ಇಲಾಖೆ for the very first time ಇದೇ ಮೊದಲನೇ ಬಾರಿಗೆ ಏನ್ ಮಾಡಿದ್ದಾರೆ, ಸುಮಾರು ಎಂಟು ಸಾವಿರದ ನಾನೂರ ಐವತ್ತು ಪ್ರಶ್ನೆಯನ್ನು ಒಳಗೊಂಡಂತ ಕ್ವಶನ್ ಬ್ಯಾಂಕ್ ನ ಸಿದ್ಧಪಡಿಸಿದ್ದಾರೆ. ಕ್ವಶನ್ ಬ್ಯಾಂಕ್ ಅಂದ್ರೆ ಪ್ರಶ್ನೆಗಳನ್ನು ಒಳಗೊಂಡಂತ ಒಂದು ಪುಸ್ತಕ ಅದು ಕ್ವಶನ್ ಬ್ಯಾಂಕ್ ಅಂದ್ರೆ. ಈ ಪ್ರಶ್ನೆಗಳ ಹೊರತಾಗಿ that is very important, ಅವರು ಏನು ಸುಮಾರು ಎಂಟು ಸಾವಿರದ ನಾನೂರ ಐವತ್ತು ಪ್ರಶ್ನೆಗಳನ್ನ ಪ್ರಿಪೇರ್ ಮಾಡಿದಾರೋ ಆ ಪ್ರಶ್ನೆಗಳ ಹೊರತಾಗಿ ಯಾವುದೇ ಕಾರಣಕ್ಕೂ ಅದನ್ನ ಬಿಟ್ಟು out of questions S S L C examination ಅಲ್ಲಿ ಬರೋದಿಲ್ಲ. ಅದನ್ನ ಇಲ್ಲಿ ಅವರು ಕ್ಲಿಯರ್ ಕಟ್ ಆಗಿ ಹೇಳಿದ್ದಾರೆ. ಸೊ ಆ ಈ ಪ್ರಶ್ನೆಗಳ ಹೊರತಾಗಿ ವಾರ್ಷಿಕ ಪರೀಕ್ಷೆಯಲ್ಲಿ ಬೇರೆ ಯಾವುದೇ ಪ್ರಶ್ನೆಗಳು ಬರುವುದಿಲ್ಲ ಎಂಬುದು ಈ ವರ್ಷದ ವಿಶೇಷ. ಕಳೆದ ಬಾರಿ ವೆಬ್ ಕಾಸ್ಟಿಂಗ್ ನಲ್ಲಿ ಪ್ರಯೋಗದ ಮೂಲಕ ಸೊ ಅವರು ಯಶಸ್ಸನ್ನ ಕಂಡಿದ್ರು. ಸೊ ಈಗೇನ್ ಮಾಡಿದೆ ಎಜುಕೇಶನ್ ಡಿಪಾರ್ಟ್ಮೆಂಟು, ಮೊದಲನೇ ಬಾರಿಗೆ ಕ್ವಶನ್ ಬ್ಯಾಂಕ್ ನಲ್ಲಿರ್ತಕ್ಕಂಥ ಆಯ್ದ ಪ್ರಶ್ನೆಗಳನ್ನಷ್ಟೇ ವಾರ್ಷಿಕ ಪರೀಕ್ಷೆಗೆ ನೀಡುವ ಮೂಲಕ ಗುಣಮಟ್ಟದ ಫಲಿತಾಂಶ ನಿರೀಕ್ಷೆಯನ್ನ ಮಾಡ್ತಾ ಇದೆ. ಆಯ್ದ ಪ್ರಶ್ನೆಗಳು ಅಂದ್ರೆ ಎಲ್ಲವೂ ಸಮಗ್ರವಾದಂಥ ಪ್ರಶ್ನೆಗಳಲ್ಲ, ಅದರಲ್ಲೂ ಕೂಡ ಒಂದಷ್ಟು ಫಿಲ್ಟರ್ ಮಾಡಿ ಆಯ್ದ ಪ್ರಶ್ನೆಗಳು ಅಂತ ಏನಿರುತ್ತೆ ಅದನ್ನ ಕ್ವಶನ್ ಬ್ಯಾಂಕ್ ಅಲ್ಲಿ ಪ್ರಿಪೇರ್ ಮಾಡಿದ್ದಾರೆ. ಹಾಗಾದ್ರೆ ಎಲ್ಲಿ ಸಿಗುತ್ತೆ ಇದು? ಈ ಎಂಟು ಸಾವಿರದ ನಾನೂರ ಐವತ್ತು ಕ್ವಶನ್ಸ್ ಏನ್ ಪ್ರಿಪೇರ್ ಮಾಡಿದ್ರೆ ಕ್ವಶನ್ ಬ್ಯಾಂಕ್ ರೂಪದಲ್ಲಿ ಮಕ್ಕಳಿಗೆ ಈಸಿ ಆಗಲಿ ಅಂತ ಅಂದ್ಬಿಟ್ಟು, so how we are going to get this ಅಂತ ಇದು ಎಲ್ಲಿ ಸಿಗುತ್ತೆ ಇದು ಅದನ್ನು ಹೇಳಿದ್ದಾರೆ ಇಲ್ಲಿ. ಸೊ ಎಪ್ಪತ್ತೈದು ದಿನ ಮಾತ್ರ ಬಾಕಿ ಇದೆ ಅಂತ ಹೇಳಿದ್ದಾರೆ. ಸೊ ಇವತ್ತನ್ನ ಬಿಟ್ಬಿಟ್ರೆ so seventy four days left ಅಷ್ಟೇ, ಇನ್ನು ಎಪ್ಪತ್ನಾಲ್ಕು ದಿನ ಬಾಕಿ ಇರುವಂತದ್ದಲ್ಲಿ ಪ್ರಸಕ್ತ ಸಾಲಿನಲ್ಲಿ S S L C ಪರೀಕ್ಷೆಗೆ ಎಪ್ಪತ್ತೈದು ದಿನ ಬಾಕಿ ಉಳಿದಿದೆ. ಕ್ವಶನ್ ಬ್ಯಾಂಕ್ ಅನ್ನ ಇಲಾಖಾ ವೆಬ್ಸೈಟ್ ನಲ್ಲಿ ಬಿಡುಗಡೆ ಮಾಡಿದ್ದು, ಲಿಂಕ್ ಕ್ಲಿಕ್ ಮಾಡಿ ಡೌನ್ಲೋಡ್ ಮಾಡಿಕೊಳ್ಳಬಹುದು. ಸೊ ಅದನ್ನ ಕ್ವಶನ್ ಬ್ಯಾಂಕ್ ನಾನೇ ಡೌನ್ಲೋಡ್ ಮಾಡಿ ನಮ್ಮ ಟೆಲಿಗ್ರಾಮ್ ಚಾನಲ್ ಗ್ರೂಪ್ಗೆ ನಾನು ಅಲ್ಲಿ ಹಾಕ್ತೀನಿ. ನಾನು ಅಲ್ಲಿ ಬೇಕಾದರೆ ನೀವು ಅದನ್ನ ಪಿ ಡಿ ಎಫ್ ನೋಡಿಕೊಂಡು ಪ್ರಿಪೇರ್ ಆಗಲಿಕ್ಕೆ ಸಾಧ್ಯ ಆಗುತ್ತೆ. ಅಥವಾ ವೆಬ್ಸೈಟ್ ತುಂಬ ಚೆನ್ನಾಗಿ ಯಾರು ಬ್ರೌಸಿಂಗ್ ಮಾಡ್ಲಿಕ್ಕೆ ಯಾರಿಗೆ ಬರುತ್ತೋ, ಇಂಟರ್ನೆಟ್ ಬಗ್ಗೆ ಅವರಿಗೆ ಪರಿಚಯ ಇರೋರು ಅವರು ಬೇಗ ಮಾಡ್ಕೊಳ್ತಾರೆ. ಸೊ ತೊಂದರೆ ಇಲ್ಲ, ನಾವು ಒಂದ್ಸಲ ಡೌನ್ಲೋಡ್ ಮಾಡಿ ಅದನ್ನ ಟೆಲಿಗ್ರಾಮ್ಗೆ ಶೇರ್ ಮಾಡ್ತೀನಿ ನಾನು. ಇನ್ನು ಮುಂದುವರೆದಂತೆ ಈ ಪರೀಕ್ಷೆಗೆ ಸಂಬಂಧಪಟ್ಟ ಹಾಗೆ ಹಲವಾರು ವಿಚಾರಗಳನ್ನ ಇಲ್ಲಿ ಹೇಳಿದ್ದಾರೆ. ಇಲ್ಲಿ ಪ್ರತಿದಿನ ಎವ್ರಿ ಡೇ ಏನು ಮಾಡಬೇಕು? ಕ್ವಶನ್ ಬ್ಯಾಂಕಲ್ಲಿ ಇರ್ತಕ್ಕಂಥ ಪ್ರಶ್ನೆಗಳ ಕಲಿಕೆಗೆ ಪೂರಕವಾಗುವಂತೆ ವಿಶೇಷ ತರಗತಿಯನ್ನು ನಡೆಸಬೇಕಿದ್ದು ಟೀಚರ್ಸ್ಗೆ ಮಾಡ್ತಿರುವಂಥದ್ದು. ಅಂದರೆ ಸ್ಪೆಷಲ್ ಕ್ಲಾಸ್ನಲ್ಲಿ ಆರ್ಟ್ ಮಾಡಬೇಕಾಗುತ್ತೆ. ಕ್ವಶನ್ ಬ್ಯಾಂಕಲ್ಲಿ ಏನು ಪ್ರಶ್ನೆ ಇರುತ್ತೆ ಅದಕ್ಕೆ ಪೂರಕವಾಗಿ ಒಂದಷ್ಟು ತರಗತಿಗಳನ್ನು ಮಾಡಬೇಕಾಗತ್ತೆ. ವೆಬ್ಸೈಟ್ನಲ್ಲಿನ ಸ್ಟೂಡೆಂಟ್ ಲರ್ನಿಂಗ್ ಕಾರ್ನರ್ ಅಂತ ನೋಡಿ, ಅಲ್ಲಿ ಎಲ್ಲಿ ಕ್ಲಿಕ್ ಮಾಡಿದ್ರೆ ಡೌನ್ಲೋಡ್ ಆಗುತ್ತೆ ಆ ಒಂದು P D F question bank ಇರ್ತಕ್ಕಂಥದ್ದು. ಅಂದರೆ ಸ್ಟೂಡೆಂಟ್ ಲರ್ನಿಂಗ್ ಕಾರ್ನರ್ ಮೇಲೆ ಕ್ಲಿಕ್ ಮಾಡಿದ್ರೆ ನಾಲ್ಕು ಮಾಡೆಲ್ ಪ್ರಶ್ನೆ ಪತ್ರಗಳು ಸಿಗುತ್ತವೆ ಎಂದು ಶಿಕ್ಷಣ ಇಲಾಖೆ ಅಧಿಕಾರಿಗಳು ತಿಳಿಸಿದ್ದಾರೆ ಅಂತ. ನೋಡಿ, ಅಲ್ಲೂ ಕೂಡ ಒಂದು ಫೋರ್ ಮಾಡೆಲ್ ಪೇಪರ್ಸ್ ಅನ್ನ ತಗೊಳ್ಬೋದು. ಅವೆಲ್ಲವೂ ನಿಮಗೆ ಅಭ್ಯಾಸ ಮಾಡಲಿಕ್ಕೆ ಎಸ್ ಎಸ್ ಎಲ್ ಸಿ ಅಭ್ಯರ್ಥಿಗಳಿಗೆ ಬಹಳ ಸೂಕ್ತ ಅಂತ ಅನ್ಸುತ್ತೆ ಅದು. Question papers that is very main materials. ಅವೆಲ್ಲವೂ ಕೂಡ ಒಂದು ಐಡಿಯಾ ಬಿಲ್ಡ್ ಆಗಲಿಕ್ಕೆ, ಜಾಸ್ತಿ ಸ್ಕೋರನ್ನು ಗೇನ್ ಮಾಡಲಿಕ್ಕೆ ತುಂಬಾ ಹೆಲ್ಪ್ ಮಾಡೋದು ಒಂದು ಕ್ವಶನ್ ಬ್ಯಾಂಕು, ಇನ್ನೊಂದು ಕ್ವಶನ್ ಪೇಪರ್ಸು. ಇವೆರಡು ತುಂಬಾ ಯೂಸ್ ಯೂಸ್ಫುಲ್ ಆಗುತ್ತೆ. ನೋಡಿ, ಇಲ್ಲಿ ಸಾರ್ವಜನಿಕ ಶಿಕ್ಷಣ ಇಲಾಖೆ ಉಪನಿರ್ದೇಶಕರು ಇದಕ್ಕೆ ಸಂಬಂಧಪಟ್ಟ ಹಾಗೆ ಹೇಳಿದ್ದಾರೆ, ಎಸ್ ಎಸ್ ಎಲ್ ಸಿ ಪರೀಕ್ಷೆಗಾಗಿ ಸಿದ್ಧಪಡಿಸಿರುವ ಕ್ವಶನ್ ಬ್ಯಾಂಕ್ ನಲ್ಲಿರತಕ್ಕಂಥ ಪ್ರಶ್ನೆಗಳ ಹೊರತಾಗಿ ಬೇರೆ ಯಾವುದೇ ಪ್ರಶ್ನೆಯನ್ನ ನೀಡಲ್ಲ. ಸ್ಪಷ್ಟವಾಗಿ ಹೇಳಿದರೆ ಕ್ವಶನ್ ಬ್ಯಾಂಕ್ ಅಂತಕ್ಕಂಥದ್ದು ಅದೊಂದು ವಿದ್ಯಾರ್ಥಿ ಸ್ನೇಹಿಯಾಗಿದ್ದು ಉತ್ತಮ ಫಲಿತಾಂಶದ ನಿರೀಕ್ಷೆಯಲ್ಲಿ ಮಕ್ಕಳನ್ನ ತಯಾರು ಮಾಡ್ತಾ ಇದ್ದೇವೆ ಅಂತ ಹೇಳ್ತಾ ಇದ್ದಾರೆ. Next pre preparatory exam. So ಇದು ಯಾವಾಗ ಮಾಡ್ತಾರೆ ಅಂತ ನೋಡಿ ಹೇಳ್ತಾರೆ ಈಗ ಅದನ್ನ. ಮುಂದಿನ ಎಸ್ ಎಸ್ ಎಲ್ ಸಿ ಪರೀಕ್ಷೆಗೆ ಮೂರು ಪ್ರಿಪರೇಟರಿ ಪರೀಕ್ಷೆ ನಡೆಸಲು ಶಿಕ್ಷಣ ಇಲಾಖೆ ಸಿದ್ಧತೆಯನ್ನ ಮಾಡ್ತಾ ಇದೆ. ಈ ಪ್ರಿಪರೇಟರಿ ಎಕ್ಸಾಮ್ಸ್ ಮಾಡ್ತಕ್ಕಂಥ ಒಂದು ಉದ್ದೇಶ ಏನಪ್ಪಾ ಅಂದ್ರೆ, ಸೊ ವಾರ್ಷಿಕ ಪರೀಕ್ಷೆಯ ಫೈನಲ್ ಎಕ್ಸಾಮ್ ಅಂತ ಅವ್ರು ಏನ್ ಫೇಸ್ ಮಾಡ್ತಾರೆ ಮಕ್ಕಳು, ಅದರ ಎಲ್ಲ ಫಿಯರ್ ಹೋಗ್ಬಿಡ್ಲಿ, ಭಯ ಹೋಗ್ಬಿಡ್ಲಿ ಅಂತ, ಭಯ ಹೋಗ್ಬಿಡ್ಲಿ, ಅವ್ರು ಒಳ್ಳೆ ಸ್ಕೋರ್ ಮಾಡ್ಲಿಕ್ಕೆ ಅನುಕೂಲ ಆಗ್ಲಿ ಅಂತ. ಒಂದು ನಾಲ್ಕು ಪೇಪರ್ ಅನ್ನ ಅವ್ರು ಕುತ್ಕೊಂಡು ಬರೀತು ಅಂತಂದ್ರೆ ಆಟೋಮ್ಯಾಟಿಕ್ ಫಿಯರ್ ಅವರಿಂದ ದೂರ ಆಗುತ್ತೆ, ಎಕ್ಸಾಮ್ ಅನ್ನ ಸೊ ಧೈರ್ಯವಾಗಿ ಫೇಸ್ ಮಾಡ್ಲಿಕ್ಕೆ ಅವ್ರಿಗೆ ಅನುಕೂಲ ಆಗುತ್ತೆ. ಸೊ ಅದರಂತೆ ಜನವರಿ ಮೊದಲ ವಾರ ಹಾಗೂ ನಾಲ್ಕನೇ ವಾರ, ಫೆಬ್ರವರಿ ನಾಲ್ಕನೇ ವಾರ ರಾಜ್ಯದಲ್ಲಿ ಏಕಕಾಲಕ್ಕೆ ಪರೀಕ್ಷೆಯನ್ನು ಕಂಡಕ್ಟ್ ಆಗುತ್ತೆ. ಇಡೀ ಜನವರಿ ಮಂತಲ್ಲಿ ಕಂಡಕ್ಟ್ ಮಾಡ್ತಾರೆ ಅದನ್ನ. ಸೊ ಮೊದಲನೇ ವಾರ, ಎರಡನೇ ವಾರ, ಮೂರನೇ ವಾರ ಮತ್ತೆ ನಾಲ್ಕನೇ ವಾರ ಅಂತ ಒಂದು ಟೈಮ್ ಫಾರ್ಮ್ಯಾಟ್ ಹಾಕೊಂಡಿದ್ದಾರೆ. ಅದು ಅವ್ರು ಹೇಳ್ತಾರೆ, ಅವರು ಪ್ರತಿಯೊಂದು ಶಾಲೆಗಳಿಗೆ ಅದೆಲ್ಲ ಗೊತ್ತಾಗುತ್ತೆ ಅದು ಸರ್ಕ್ಯುಲರ್ ರೂಪದಲ್ಲಿ. ಅಂದ್ರೆ ಅಷ್ಟು ಈ ವಾರದಲ್ಲಿ ಅದೊಂದು ಮೂರು ಎಕ್ಸಾಮ್ ಮಾಡ್ತು ಅಂತಂದ್ರೆ ಆಟೋಮ್ಯಾಟಿಕ್ ಅವ್ರಿಗೆ ಒಂದು ಸ್ಕೋರ್ ಮಾಡ್ಲಿಕ್ಕೆ ಅನುಕೂಲ ಆಗುತ್ತೆ, ಅವ್ರಿಗೆ ಎಕ್ಸಾಮ್ ಭಯನೇ ಹೋಗ್ಬಿಡುತ್ತೆ. ಮಿಷನ್ ಫಾರ್ಟಿ ಫೈವ್ ತಮ್ನೈಲ್ನಲ್ಲಿ ನಾನು ತಿಳಿಸಿದ್ದೆ ನಾನು. So what does it mean, ಏನು ಹೇಳುತ್ತೆ ಇದು ಮಿಷನ್ ಫಾರ್ಟಿ ಫೈವ್? ನೋಡಿ ಇಲ್ಲದೆ ಇದು. ಈ ಬಾರಿ ಪ್ರತಿ ವಿದ್ಯಾರ್ಥಿ ಕನಿಷ್ಠ ಶೇಕಡ ನಲವತ್ತೈದು ಅಂಕಗಳೊಂದಿಗೆ ತೇರ್ಗಡೆ ಆಗಲೇಬೇಕು ಎಂಬುದು ಇಲಾಖೆಯ ಗುರಿಯಾಗಿದ್ದು, ನಲವತ್ತೈದು ಅಂಕವನ್ನು ಪಡ್ಕೊಂಡು ಅಥವಾ ಪಾಸ್ ಆಗಬೇಕು, ಅದು ಇಲಾಖೆಯ ಒಂದು ವಿಷನ್ ಅದು. ಈ ನಿಟ್ಟಿನಲ್ಲಿ ಮಿಷನ್ ಫಾರ್ಟಿ ಫೈವ್ ಎಂಬ ಕಾರ್ಯಕ್ರಮವನ್ನ ರೂಪಿಸಿದೆ. ಮತ್ತೆ ನೋಡಿ ಇಲ್ಲೊಂದು ಅಪ್ಡೇಟ್ ಇದೆ, ಪ್ರತಿ ಪಾಠದಿಂದ ನೂರ ಐವತ್ತು ಪ್ರಶ್ನೆಗಳನ್ನ ಇಲ್ಲಿ ತೆಗೆಯಲಾಗಿದೆ ಅಂತ. ಸೊ ಒಂದು ಚಾಪ್ಟರ್ ಅಲ್ಲಿ ಸುಮಾರು ಒನ್ ಫಿಫ್ಟಿ ಕ್ವಶನ್ಸ್ ಅನ್ನ ಅವರು ತಗೊಂಡಿದ್ದಾರೆ. ಇಲ್ಲಿ ಪಠ್ಯದಲ್ಲಿನ ಪ್ರತಿ ಪಾಠದಿಂದ ನೂರೈವತ್ತು ಪ್ರಶ್ನೆಗಳನ್ನು ಸಿದ್ಧಪಡಿಸಲಾಗಿದೆ. ಇದರಲ್ಲಿ ಒಂದು ಅಂಕದ ಪ್ರಶ್ನೆ, ಎರಡು ಅಂಕದ ಪ್ರಶ್ನೆ, ನಾಲ್ಕು ಅಂಕದ ಪ್ರಶ್ನೆ ಸೇರಿ ಎಲ್ಲಾ ಮಾದರಿಯ ಪ್ರಶ್ನೆಗಳು ಇರ್ತವೆ. ಬರೀ ಎಂ ಸಿ ಕ್ಯೂ ಅಂತಲ್ಲ, ಅದು I think ವಿವರಣಾತ್ಮಕ ಮಾದರಿ ಪ್ರಶ್ನೆಗಳು, ಎರಡು ಮೂರು ವಾಕ್ಯ ಮತ್ತೆ ಮಲ್ಟಿಪಲ್ ಚಾಯ್ಸು ಎಲ್ಲವೂ ಕ್ಲಬ್ ಆಗಿರುತ್ತೆ ಅಂತ. ಸೊ ಒಟ್ಟಾರೆ ಸುಮಾರು ಪ್ರತಿ ಪಾಠದಿಂದ ನೂರೈವತ್ತು ಪ್ರಶ್ನೆ ಅಂದ್ರೆ ಎಲ್ಲವನ್ನ ಒಟ್ಟಾರೆಯಾಗಿ ಅವರು ಕ್ಲಬ್ ಮಾಡಿ ಹೇಳೋದಾದ್ರೆ ಒಟ್ಟಾರೆಯಾಗಿ ಸುಮಾರು ಎಂಟು ಸಾವಿರದ ನಾನೂರ ಐವತ್ತು ಪ್ರಶ್ನೆಗಳು ಕ್ವಶನ್ ಬ್ಯಾಂಕ್ ನಲ್ಲಿ ಸಿದ್ಧವಾಗಿದ್ದು ಈಗಾಗಲೇ ಬಿಡುಗಡೆಯನ್ನ ಅದನ್ನ ಮಾಡಲಾಗಿದೆ ಅಂತ ಹೇಳ್ತಾ ಇದ್ದಾರೆ. ಸೊ ಇದರಿಂದ ಮುಖ್ಯ ಶಿಕ್ಷಕರಿಗೆ ಆಗ್ತಕ್ಕಂಥ ಹೊಣೆ ಏನು ಅಂತ ಅದನ್ನು ಹೇಳ್ಬಿಟ್ಟಿದ್ದಾರೆ ಅಲ್ಲಿ, ಅವ್ರಿಗೇನು ಸೊ ಹೊಣೆ ಆಗುತ್ತೆ ಅಂತ ಅಂದ್ಬಿಟ್ಟು.
ಶಿಕ್ಷಣ ಇಲಾಖೆ ಸಿದ್ಧಪಡಿಸಿರ್ತಕ್ಕಂಥ ಕ್ವಶನ್ ಬ್ಯಾಂಕ್ನ ಪ್ರತಿಗಳನ್ನ ವಿದ್ಯಾರ್ಥಿಗಳಿಗೆ ನೀಡಿ ಮಕ್ಕಳನ್ನು ಪರೀಕ್ಷೆಗೆ ಸಿದ್ಧಗೊಳಿಸುವ ಜವಾಬ್ದಾರಿಯನ್ನ ಶಾಲೆ ಮುಖ್ಯ ಶಿಕ್ಷಕರಿಗೆ ವಹಿಸಲಾಗಿದೆ. ಮುಖ್ಯ ಶಿಕ್ಷಕರು ಕ್ವಶನ್ ಬ್ಯಾಂಕ್ ಮಾದರಿಯನ್ನ ಶಾಲೆಯ ವಿಷಯವಾರು ಶಿಕ್ಷಕರಿಗೆ ಮಾರ್ಗದರ್ಶನ ನೀಡಿ ತರಬೇತಿಯನ್ನು ನೀಡ್ತಾ ಇದ್ದಾರೆ. ಬಟ್ ಏನು ಮಾಡೋಕ್ಕಾಗಲ್ಲ, ಎಚ್ ಎಮ್ಸ್ ಅಂದಮೇಲೆ they have to direct something, ಅವ್ರು ಹೇಳಲೇಬೇಕಾಗತ್ತೆ ಏನಾದರೂ ಅದನ್ನ ತರಬೇತಿ ರೂಪದಲ್ಲೋ ಅಥವಾ ಒಂದು ಮೀಟಿಂಗ್ ಮಾಡಿ, ಸೊ ಹೀಗೆಲ್ಲ ಇದೆ ಇಲಾಖೆಯ ರೂಪುರೇಷೆಗಳು, ಕಾರ್ಯಕ್ರಮಗಳು ಅಂತ ಅಂದ್ಬಿಟ್ಟು ಪ್ರತಿ ಕ್ಲಾಸ್ನ ಟೀಚರ್ಸ್ ಅಂತ ಹೇಳಿದ್ರೆ ಅವ್ರ ಮುಖಾಂತರವಾಗಿ ಅವ್ರಿಗೆ ಅದನ್ನ ಅಭ್ಯಾಸ ಮಾಡಬೇಕಾಗತ್ತೆ. ಆ ಎಲ್ಲ ಪ್ರತಿಗಳನ್ನ ಡೌನ್ಲೋಡ್ ಮಾಡಿ ಅದನ್ನು ತಗೊಂಡು ಮಾಡಲೇಬೇಕಾಗತ್ತೆ. ಇದು ಇಲಾಖೆಯ ಕಾರ್ಯಕ್ರಮ ಆಗಿರೋದ್ರಿಂದ ಅವ್ರು ಮಾಡಬೇಕು. ಸೊ ಹಾಗಾಗಿ ಇದಿಷ್ಟು ಈ ವರ್ಷದ S S L C ಪರೀಕ್ಷೆಯ ಮಕ್ಕಳಿಗೆ ಯಾವುದೇ ಹೊರೆ ಆಗದಂತೆ ಒಳ್ಳೆಯ ಸ್ಕೋರ್ ಮಾಡಲಿಕ್ಕೆ ಈ ಥರ ಒಂದು ಕ್ವಶನ್ ಬ್ಯಾಂಕನ್ನು ಪ್ರಿಪೇರ್ ಮಾಡಿದ್ದಾರೆ. ಸೊ ಏನೇ ಸ್ಕೀಮ್ಸ್ ಬಂದರೂ it is negative and positive comments ಅಂತೂ ಇದ್ದೇ ಇರ್ತದೆ. ಹಾಗಾಗಿ ಎಲ್ಲ ಒಂದು ಕಡೆ ಎಲ್ಲವನ್ನ ಓದೋದು ಒಂದು ಕಡೆ, ಇಡೀ ಟೆಕ್ಸ್ಟ್ ಬುಕ್ಕನ್ನು ಓದ್ಕೊಂಡು ಪ್ರಿಪೇರ್ ಆಗೋದು ಒಂದು ಕಡೆ, ಕೆಲವು ಕಡೆ ಏನಾಗುತ್ತೆ ಹಳೆಯ ಪ್ರಶ್ನೆ ಪತ್ರಿಕೆಯನ್ನು ರೆಫರ್ ಮಾಡೋದು ಒಂದು ಕಡೆ. ಬಟ್ ಈಗೇನಾಗಿದೆ, ಇಲ್ಲಿ ಅವರೇ ಪ್ರತಿ ಪಾಠದಲ್ಲಿ ಇಷ್ಟಿಷ್ಟು ಪ್ರಶ್ನೆಯನ್ನ ತಗೊಂಡಿದ್ದಾರೆ ಅಂತಂದ್ರೆ ಎಲ್ಲವನ್ನ ಸೇರಿದಾಗ ಎಂಟು ಸಾವಿರದ ನಾನೂರು ಪ್ರಶ್ನೆಗಳು ನಿಗದಿ ಆಗುತ್ತೆ ಅಂತ ಮೇಲೆ ಅಷ್ಟು ಒಳಗಡೆನೆ ನಾವು ಕೇಳ್ತೀವಿ, ಔಟ್ ಆಫ್ ಕ್ವಶನ್ಸ್ ಯಾವುದು ಬರಲ್ಲ ಅಂತ ಅವರೇ ಹೇಳಿದ್ದಾರೆ. ಹಾಗಾಗಿ ತುಂಬಾ ಜನ ಇದ್ರ ಮೊರೆನೇ ಹೋಗ್ಬೇಕಾಗತ್ತೆ ಈಗ. ಸೊ ಶಿಕ್ಷಕರು ಕೂಡ ಇದನ್ನ ಇಟ್ಕೊಂಡೆ ಮಕ್ಕಳಿಗೆ ಅಭ್ಯಾಸವನ್ನು ಮಾಡಿಸ್ಬೇಕಾಗಿರುತ್ತೆ. ಹಾಗಾಗಿ ಇದು ಬಹಳ ಪ್ರಮುಖವಾದ ಮಾಹಿತಿ ಅಂತ ಅನ್ನಿಸ್ತು, ಹಾಗಾಗಿ ವಾಹಿನಿ ಮುಖಾಂತರ ಹೇಳಿದೀನಿ. ಸೊ ಪರೀಕ್ಷೆಯನ್ನು ಬರ್ತಿರತಕ್ಕಂಥ, that means S S L C ಪರೀಕ್ಷೆಯನ್ನು ಬರ್ತಿರ್ತಕ್ಕಂಥ ಎಲ್ಲ ಮಕ್ಕಳಿಗೂ ಶುಭವಾಗಲಿ, ಒಳ್ಳೆಯ ಅಂಕವನ್ನು ಪಡ್ಕೊಂಡು ಎಲ್ಲರೂ ಉತ್ತೀರ್ಣ ಆಗಲಿ. ಧನ್ಯವಾದಗಳು ಈ ವಿಡಿಯೋನ ವಾಚ್ ಮಾಡೋದಕ್ಕೆ.